ಪೊಲೀಸ್ ಠಾಣೆಯ ಎದುರು ದಾಸನಕೊಪ್ಪದ ಗ್ರಾಮಸ್ಥರು ಜೈ ಭೀಮ್ ಸಂಘಟನೆ ಹಾಗೂ ಕರ್ನಾಟಕ ಮಾದಿಗ ದಂಡೋರ ಸಮಿತಿ ಠಾಣೆ ಮುಂದೆ ಕಳೆದ ರಾತ್ರಿ ದಿಢೀರ್ ಪ್ರತಿಭಟನೆ ನಡೆಸಿತು. ಜಯಲಕ್ಷ್ಮಿ ಎಂಬ ಮಹಿಳೆ ಗಂಡನ ಮನೆಯವರ ಕಾಟಕ್ಕೆ ನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ರು. ಸದ್ಯ shivamogga ದ ಮೆಗ್ಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಸಂಬಂಧ 11 ಜನರ ವಿರುದ್ಧ ದೂರು ದಾಖಲಿಸಲಾಗಿದೆ. ಕೂಡಲೇ ಆರೋಪಿಗಳನ್ನ ಬಂಧಿಸುವಂತೆ ಠಾಣೆಯ ಮುಂದೆ ಗ್ರಾಮಸ್ಥರು ಪ್ರತಿಭಟನೆ ನಡೆಸಿದ್ರು. ಮದುವೆಯಾಗಿ 3 ವರ್ಷ ಕಳೆದರೂ ಮನೆಯಲ್ಲಿ ಇರಲು ಬಿಡದೆ ತಂದೆ ಮನೆಯಿಂದ ಒಡವೆ ಹಣ ತೆಗೆದುಕೊಂಡು ಬಾ ಎಂದು ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡುತ್ತಾ ಇದ್ದ ಆರೋಪ ಮಾಡಲಾಗಿದೆ. ಸಾವು ನೋವಿನ ನಡುವೆ ಹೋರಾಡುತ್ತಿರುವ ಮಹಿಳೆಗೆ ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಎಷ್ಟು ಫೋನ್ ಮಾಡ್ತೀನಿ ಹಂಗಾರೆ? ಇವತ್ತು ಬೆಳಕು ಹರಿಲಿ, ಇಲ್ಲೇ ಕುತ್ಕೊಳ್ರಿ. ತೀರ್ಮಾನ ತೆಗೆದು ಯಾರು ಹೋಗೋದು ಬೇಡ.
11 ಜನ ಅರೆಸ್ಟ್ ಆಗೋವರೆಗೂ ಇಲ್ಲೇ ಕೂರೋಣ, ಯಾರು ಎಲ್ಲೂ ಹೋಗೋದಿಲ್ಲ. ಆ ಹುಡುಗಿ ಸ್ಟೇಟ್ಮೆಂಟ್ ಪ್ರಕಾರ ಇರೋದು 11 ಜನ, 11 ಜನ ಅರೆಸ್ಟ್ ಆಗಲೇಬೇಕು.
ಆಗ್ಲೇಬೇಕು.
ಈಗ ಹೆಣ್ಣು
ಪೊಲೀಸ್ನವರಿಗೂ ಅಕ್ಕ ತಂಗಿ ತಾಯಿ ಹೊಟ್ಟಿಂದನೇ ಬಂದಿರೋದು. ಆ ಪೊಲೀಸ್ ಅಮ್ಮನು ತಾಯಿ ಹೊಟ್ಟಿಂದನೇ ಬಂದಿರೋದು.
ಎಷ್ಟು ಫೋನ್ ಮಾಡ್ತೀನಿ ಹಂಗಾರೆ? ಇವತ್ತು ಬೆಳಕು ಹರಿಲಿ, ಇಲ್ಲೇ ಕುತ್ಕೊಳ್ರಿ. ತೀರ್ಮಾನ ತೆಗೆದು ಯಾರು ಹೋಗೋದು ಬೇಡ.
11 ಜನ ಅರೆಸ್ಟ್ ಆಗೋವರೆಗೂ ಇಲ್ಲೇ ಕೂರೋಣ, ಯಾರು ಎಲ್ಲೂ ಹೋಗೋದಿಲ್ಲ. ಆ ಹುಡುಗಿ ಸ್ಟೇಟ್ಮೆಂಟ್ ಪ್ರಕಾರ ಇರೋದು 11 ಜನ, 11 ಜನ ಅರೆಸ್ಟ್ ಆಗಲೇಬೇಕು.
ಆಗ್ಲೇಬೇಕು.
ಈಗ ಹೆಣ್ಣು
21ನೇ ಶತಮಾನದಲ್ಲಿದ್ದರೂ ಕೂಡ ಹಲವು ಸಾಮಾಜಿಕ ಪಿಡುಗುಗಳು ಇನ್ನೂ ಜೀವಂತವಾಗಿವೆ. ಅದರಲ್ಲಿ ವರದಕ್ಷಿಣೆ ಕಿರುಕುಳವೂ ಕೂಡ ಒಂದು. ಹೌದು, ಜಯಲಕ್ಷ್ಮಿ ಎಂಬ ಮಹಿಳೆ ಗಂಡನ ಮನೆಯವರ ಕಾಟಕ್ಕೆ ನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಸದ್ಯ shivamogga ದ ಮೆಗ್ಗನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಈ ಸಂಬಂಧ 11 ಜನರ ವಿರುದ್ಧ ದೂರು ಕೂಡ ದಾಖಲಿಸಿಕೊಳ್ಳಲಾಗಿದೆ. ಕೂಡಲೇ ಆರೋಪಿಗಳನ್ನ ಬಂಧಿಸುವಂತೆ ಠಾಣೆಯ ಮುಂದೆ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಘಟನೆ ನಡೆದಿರುವಂತಹದ್ದು ಆನಂದಪುರಂ ಪೊಲೀಸ್ ಠಾಣೆಯ ಎದುರು ದಾಸನಕೊಪ್ಪದ ಗ್ರಾಮಸ್ಥರು ಜೈ ಭೀಮ್ ಸಂಘಟನೆ ಹಾಗೂ ಕರ್ನಾಟಕ ಮಾದಿಗ ದಂಡೋರ ಸಮಿತಿ ಠಾಣೆಯ ಮುಂದೆ ಕಳೆದ ರಾತ್ರಿ ದಿಢೀರ್ ಪ್ರತಿಭಟನೆಯನ್ನ ನಡೆಸಿದೆ. ಕೂಡಲೇ ಆರೋಪಿಗಳನ್ನ ಬಂಧಿಸುವಂತೆ ಠಾಣೆಯ ಮುಂದೆ ಗ್ರಾಮಸ್ಥರು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಮದುವೆಯಾಗಿ 3 ವರ್ಷ ಕಳೆದರೂ ಕೂಡ ಮನೆಯಲ್ಲಿ ಇರಲು ಬಿಡದೆ ತಂದೆ ಮನೆಯಿಂದ ಒಡವೆ ಹಣ ತೆಗೆದುಕೊಂಡು ಬಾ ಅಂತ ಹೇಳಿ ಮಾನಸಿಕ ಹಾಗೂ ದೈಹಿಕ ಕಿರುಕುಳ ನೀಡ್ತಾ ಇದ್ದ ಆರೋಪ ಮಾಡಲಾಗಿದೆ. ಸಾವು ನೋವಿನ ನಡುವೆ ಹೋರಾಡುತ್ತಿರುವ ಮಹಿಳೆಗೆ ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ.
ಇವತ್ತು ಬೆಳಕು ಹರಿಲಿ, ಇಲ್ಲೇ ಕುತ್ಕೊಳ್ರಿ. ತೀರ್ಮಾನ ತೆಗ್ದು ಯಾರು ಹೋಗೋದು ಬೇಡ.
11 ಜನ ಅರೆಸ್ಟ್ ಆಗೋವರೆಗೂ ಇಲ್ಲೇ ಕೂರೋಣ, ಯಾರು ಎಲ್ಲೂ ಹೋಗೋದಿಲ್ಲ. ಆ ಹುಡುಗಿ ಸ್ಟೇಟ್ಮೆಂಟ್ ಪ್ರಕಾರ ಇರೋದು 11 ಜನ, 11 ಜನ ಅರೆಸ್ಟ್ ಆಗಲೇಬೇಕು.
ಆಗ್ಲೇಬೇಕು.
ಈಗ ಹೆಣ್ಣು
ಪೊಲೀಸ್ನವರಿಗೂ ಅಕ್ಕ ತಂಗಿ ತಾಯಿ ಹೊಟ್ಟಿಂದನೇ ಬಂದಿರೋದು. ಆ ಪೊಲೀಸ್ ಅಮ್ಮನು ತಾಯಿ ಹೊಟ್ಟಿಂದನೇ ಬಂದಿರೋದು.
ಎಷ್ಟು ಫೋನ್ ಮಾಡ್ತೀರಿ ಹಂಗಾರೆ? ಇವತ್ತು ಬೆಳಕು ಹರಿಲಿ, ಇಲ್ಲೇ ಕುತ್ಕೊಳ್ರಿ. ತೀರ್ಮಾನ ತೆಗ್ದು ಯಾರು ಹೋಗೋದು ಬೇಡ.